ರಾಜ್ಯಾಧ್ಯಕ್ಷರು ಮುಂದುವರಿಸಬೇಕಂತೇಳಿ ವಿನಂತಿನ ಮಾಡ್ತೀನಿ.
ಸುರಪುರ ತಾಲೂಕಿನವರು. ಇದು ನಾವು ಬಂದು ಬಂದ ವಿಷಯ ಅಂದರೆ, ಸುರಪುರದಲ್ಲಿ ನಾಪತ್ತೆಯಾದ ಸುಗಯ್ಯ ಸ್ವಾಮಿ ಪ್ರಕರಣದಲ್ಲಿ ಪೊಲೀಸರು ಯಾವುದೇ ಕ್ರಮ ಇಲ್ಲಿವರೆಗೆ ತೆಗೆದುಕೊಂಡಿಲ್ಲ. ಎಫ್ ಎಫ್ I R ಆದದ್ದು ಮೂರನೇ ತಾರೀಕು ಎರಡನೇ ತಿಂಗಳ ಎರಡು ಸಾವಿರದ ಇಪ್ಪತ್ತೆರಡನೇ ಎರಡನೇ ತಾರೀಕು ಎಫ್ I R ಆಗ್ತದೆ. ಅಲ್ಲಿಂದ ಇಲ್ಲಿವರೆಗೂ ಯಾರು ಯಾವ ಒಂದು ಇನ್ವೆಸ್ಟಿಗೇಷನ್ ಸರಿಯಾಗಿ ಮಾಡಲಾರ್ದೆ ಮಿಸ್ಸಿಂಗ್ ಕೇಸಲ್ಲಿ ಇದನ್ನು ಮಾಡಿದಾರೆ. ಎರಡು ಸಾವಿರದ ಇಪ್ಪತ್ತೆರಡು ಜನವರಿ ನಾಪತ್ತೆಯಾದ ಸುರಪುರ ತಾಲೂಕಿನ ರೈತ ಕುಟುಂಬದ ಸುಗಾಯ ಸ್ವಾಮಿ ಪ್ರಕರಣ, ಕ್ರೈಮ್ ನಂಬರ್ ಮೂವತ್ತು ಮೂವತ್ತು ಬಾರ್ ಎರಡು ಸಾವಿರದ ಇಪ್ಪತ್ತೆರಡು, ಸುರಪುರ ಪೊಲೀಸ್ ಸ್ಟೇಷನ್. ತನಿಖೆಯಲ್ಲಿ ಸುರಪುರ್ ಪೊಲೀಸ್ ಠಾಣೆಯ ಗಂಭೀರ ನಿರ್ಲಕ್ಷ್ಯ ವಹಿಸಿದ್ದು, ಅಧಿಕಾರಿಗಳು ರಾಜಕೀಯ ಮತ್ತು ಹಣದ ಬಲಕ್ಕೆ ಸುರಪುರ ಬ- ಪೊಲೀಸರು ಒಟ್ಟ ಆ, ಜಿಲ್ಲಾಧಿಕಾರಿಗಳು ಬಣದಾರ ಅನ್ನೋ ಪ್ರಶ್ನೆ ನಮ್ಗೆ ಬರ್ತದೆ. ಪತ್ರಿಕೆ ಹೇಳಿಕೆಯಲ್ಲಿ ಹೇಳ್ಬೇಕಾದ್ರೆ, ಸುಗಯ ಸ್ವಾಮಿ ಸುಗಯ ಸ್ವಾಮಿ ಅವರು ಯಾದಗಿರಿ ಜಿಲ್ಲೆಯ ಶ್ರೀಮಂತ ಉದ್ಯಮಿಗಳಾದ ಉದ್ಯಮಿಗಳಾದ ಜ್ಞಾನ್ಚಂದ್ ಮತ್ತು ಕಿಶೋರ್ ಚಂದ್ ಜೈನ್ ಅವರ ಮನೆಯಲ್ಲಿ ಕ- ಕನಿಷ್ಠ ಇಪ್ಪತ್ತೈದು ವರ್ಷಗಳಿಂದ ಡ್ರೈವರ್ ಆಗಿ ಕೆಲಸ ಮಾಡ್ತಿದ್ರು. ಇವರು ಮೂಲತಃ ಕು- ಆ, ರೈತ ಕುಟುಂಬದವರಾಗಿದ್ದು, ಇವರು ಆ, ದಿನಾಂಕ ಮೂವತ್ತು ಅವರು ಇಪ್ಪತ್ತೆಂಟು ಒಂದರಂದು ಕಾಣೆ ಆಗ್ತಾರ. ಹೋಗಿ ಮಿಸ್ಸಿಂಗ್ ಮಿಸ್ಸಿಂಗ್ ಕಂಪ್ಲೇಂಟ್ ಆಗ್ತದ. ಮೂವತ್ತು ಒಂದು ಸ್ವಲ್ಪ ದಿನ ನೋಡ್ರಿ ಅಂತ ಹೇಳಿದ ಮೇಲೆ ಮೂವತ್ತು ಎರಡು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಎಫ್ I R ಆಗ್ತದೆ. ಕ್ರೈಮ್ ನಂಬರ್ ಮೂವತ್ತು ಬಾರು ಎರಡು ಎರಡು ಸಾವಿರದ ಇಪ್ಪತ್ತೆರಡು. ಅಲ್ಲಿಂದ ಇಲ್ಲಿವರೆಗೂ ಪೊಲೀಸ್ ಅಧಿಕಾರಿಗಳು ಯಾವುದಕ್ಕೂ ತನಿಖೆ ಮಾಡಲಾರ್ದ ಇದನ್ನು ಹಂಗೆ ಪೆಂಡಿಂಗ್ ಇಟ್ಟಾರ. ಕೆಲವು ದಕ್ಷ ಅಧಿಕಾರಿಗಳು ಕೆಲವು ಸಲ ಬಂದು ಅದಕ್ಕೆ ಅವ್ರನ್ನೆಲ್ಲ ಎನ್ಕ್ವೈರಿ ಮಾಡಕ್ಕೆ ಬಂದಾಗ ರಾಜಕೀಯ ಒತ್ತಡಗಳು ಒತ್ತಡಗಳು ಅವ್ರ ಮೇಲೆ ಏರಿ, ಅಧಿಕಾರಿಗಳ ಮೇಲೆ ಏರಿ ಇದನ್ನು ಕ್ಯಾನ್ಸಲ್ ಆಗ್ಯದ. ಆಮೇಲೆ ಇಲ್ಲಿವರೆಗೆ ಬಂದಂಥ ಎಲ್ಲ ಎಸ್ ಪಿಗಳಿಗೂ ನಾನು ಎರಡು ಸಾವಿರದ ಇಪ್ಪತ್ತೆರಡರಿಂದ ಸತ್ ಈಗ ಒಮ್ಮೆ ಬಂದು ಪ್ರ ಈಗ ಒಂದೇ ಸಲ ಬಂದು ನಾವು ಇದಕ್ಕೆ ಪ್ರಯತ್ನ ಪಟ್ಟಿಲ್ಲ. ಎರಡು ಸಾವಿರದ ಇಪ್ಪತ್ತೆರಡು ಆದಮೇಲೆ ಒಂದು ತಿಂಗಳು, ಎರಡು ತಿಂಗಳಲ್ಲಿ ನೋಡಿದ್ವಿ ನಾವು ಸ್ವಾಮಿ ಬರ್ತಾನಂತ. ಸ್ವಾಮಿದು ಬರೋದಿಲ್ಲ, ನಾ ಅಲ್ಲಿ ಇಲ್ಲಿ ಸುದ್ದಿ ರೂಮರ್ಸ್ ಇದ್ದದ್ದನ್ನು ಗೊತ್ತಾಗಿ ನಾವು ಅದನ್ನು ಗೊತ್ತಾಗಿ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಕೊಂತ, ಎಸ್ ಪಿ ಅವ್ರಿಗೆ ಕಂಪ್ಲೇಂಟ್ ಕೊಟ್ಕೊಂತ ಬಂದೆ. ಅಲ್ಲಿಂದ ಇಲ್ಲಿವರೆಗೂ ಯಾವ ಎಸ್ ಪಿ ಅವರು, ಪೊಲೀಸ್ ಜಿಲ್ಲಾ ವರಿಷ್ಠಾಧಿಕಾರಿಗಳು ನಮ್ಗೆ ರಿಸೀವ್ಡ್ ಕಾಪಿ ಕೊಟ್ಟಿಲ್ಲ. ಬಂದಾಗ ಆ ರೀತಿ ಉತ್ತರಗಳು ನೀಡ್ಕೊಂತ ಬಂದರು. ಈಗ ಇವರು ಪೃಥ್ವಿ ಶಂಕರ್ ಸಾಹೇಬರು ಒಳ್ಳೆ ಬಂದ ಮೇಲೆ ಯಾದಗಿರಿ ಜಿಲ್ಲೆಯಲ್ಲಿ ಮಟ್ಗ, ಇಸ್ಪಟ್ಟು, ಉಸುಗು ಇವೆಲ್ಲ ಗುಣ ಇವೆಲ್ಲ ಬಂದಾದದ್ದು ನೋಡಿದ ಮೇಲೆ ನಮ್ಗೆ ಇವ್ರ ಮೇಲೆ ಭರವಸೆ ಇಟ್ಕೊಂಡು ಸಾಹೇಬ್ರ ಕಡೆ ಬಂದು ನಾನು ನೇರವಾಗಿ ಕಂಪ್ಲೇಂಟ್ ಕೊಟ್ಟು, ಈ ಸರ್ ಕಂ ಮಿಸ್ಸಿಂಗ್ ಕಂಪ್ಲೇಂಟ್ ಆಗಿದೆ ಸರ್. ಮಿಸ್ಸಿಂಗ್ ಕಂಪ್ಲೇಂಟ್ ಆದರೂ ಆ, ಮ- ಇಲ್ಲಿವರೆಗೆ ಎರಡು ವರ್ಷ ಎರಡು ವರ್ಷ ಮೇಲೆ ಆದ್ರೂ ಯಾವ ಅಧಿಕಾರಿಗಳು ತನಿಖೆ ನಡೆಸಿಲ್ಲ. ಅವರು ರಾಜಕೀಯ ಬಲ, ಹಣ ಬಲ ಮತ್ತು ಮ- ಸ- ಮ- ಅದು ಮ್- ಬ- ತೋಳಬಲ ಎಲ್ಲ ಇರೋದ್ರಿಂದ ಇದು ಇನ್ವೆಸ್ಟಿಗೇಷನ್ ಹಂಗೆ ನಿಂತದ. ತಾವು ನಮ್ಗೆ ನಿಮ್ಮ ಮೇಲೆ ಭರವಸೆ ಇಟ್ಕೊಂಡು ನಾವು ಕೊಡಕತ್ತೀವಿ. ನೀವು ನಮ್ಗೆ ಇದನ್ನು ಪರಿಶೀಲನೆ ಮಾಡಿ, ಇನ್ವೆಸ್ಟಿಗೇಷನ್ ಮಾಡಿ, ಇದನ್ನ ತಪ್ಪು ಮಾಡಿದರೆ ಶಿಕ್ಷೆ ಕೊಡಬೇಕಂತ ಅವ್ರಿಗೆ ಮನವಿ ಮಾಡೀವಿ. ಅದೇ ರೀತಿ ಕೆ- ಪ- ಕಾಣೆಯಾದ ವ್ಯಕ್ತಿ ಕಾಣೆಯಾದ ವ್ಯಕ್ತಿ ಬಗ್ಗೆ ಜಿಲ್ಲಾ ಜಿಲ್ಲಾ ವರಿ- ಜಿಲ್ಲಾ ಜಿಲ್ಲಾಧಿಕಾರಿಗಳನ್ನು ಹೊಣೆಗಾರರಾಗ್ತಾರೆ. ಕಾಣೆಯಾದ ವ್ಯಕ್ತಿ ಸಿಗದಿದ್ದರೆ, ಕಾಣೆಯಾದ ವ್ಯಕ್ತಿ ಆಗಲಿ, ಏನೇ ಆಗಲಿ ಮಿಸ್ ಆದರೂ ಅದು ಆ ಪ- ಆ ಸ್ಥಿತಿಯಲ್ಲಿ ನೋಡಿಕೊಂಡು ಜಿಲ್ಲಾಧಿಕಾರಿಗಳ ಹತ್ರನೂ ಹೋಗಿ ಅವ್ರಿಗೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟು, ಸರ್, ಇದನ್ನು ನಮಗಿಷ್ಟು ಆ ಆ, ರೈತ ಕುಟುಂಬದವರಿಗೆ ಅನ್ಯಾಯ ನೋಡಿಕೊಟ್ರೆ ಅಂತ ನಾವು ಮನವಿ ಕೊಟ್ಟು ಬಂದಿದ್ದೀವಿ.
ಸರ್, ಈಗ ಮಿಸ್ಸಿಂಗ್ ಆಗ್ಯಾವ.
ಮಿಸ್ ಮಿಸ್ಸಿಂಗ್ ಅಂತ ಎಫ್ ಐ ಆರ್ ಮಾಡಿದ್ದಾರೆ.
ಹಾಂ.
ಕರೆಕ್ಟಾಗಿ ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಅವಕಾಶ ರಾಜಕೀಯ ರಾಜಕೀಯ ಬಲದಿಂದ ಮಾಡ್ಲಿಕ್ಕೆ ಕೊಟ್ಟಿಲ್ಲ.
ಏ ಏನಾಗ್ಯದ ಅಂತ ಹೇಳ್ತೀರಿ ಮಿಸ್ ಮಿಸ್ಸಿಂಗ್?
ಸ್ವಿಚ್ ಆಫ್ ಮಾಡಿಸಿ ಬೇರೆ ನಂಬರಿಂದ ಅವ್ನ ಹೆಂಡತಿಗೆ ಒಂದು ಕರೆ ಮಾಡಿಸ್ತಾರೆ, ನಾ ಬಳ್ಳಾರಿಗೆ ಬಂದೀನಿ ಅಂತೇಳಿ.
ಹ್ಞೂ.
ಅವ್ನ ಮೊಬೈಲೆಲ್ಲ ಸ್ವಿಚ್ ಆಫ್ ಮಾಡ್ಕೊಂಡ್ಬಂದು ನಮಗೆ ನಮಗೆ ಇರೋದು ರೂಮರ್ಸ್ ಸುದ್ದಿ ಪ್ರಕಾರ ಶಾಪುರ ತಾಲೂಕಲ್ಲಿ ಕೊಲೆ ಮಾಡಿ ಮುಚ್ಚಲಾಗಿದೆ ಅಂತ ಹೇಳ್ತಾರೆ. ಅದರಲ್ಲಿ ನಾನು ಎಸ್ ಪಿ ಸಾಹೇಬ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ನಿಮ್ಗೆ ಒಂದು ಕಾಪಿ ಕೊಟ್ಟಿದ್ದೀನಿ. ಅದರಲ್ಲಿ ಅರ್ಧ ಒಂದು ಒಂದು ಅರ್ಧ ಇನ್ವೆಸ್ಟಿಗೇಷನ್ ನಾವೇ ಮಾಡಿದಂಗೆ ಆಯ್ತು, ಎಲ್ಲ ತಿಳ್ಕೊಂಡು ಮಾಡಿವಿ. ಅವಾಗಿನಿಂದ ಗೊತ್ತದ, ಇಲ್ಲಿವರೆಗೆ ಗೊತ್ತದ.
ಯಾವ ಆಧಾರದ ಮೇಲೆ ಹೇಳ್ತೀರಿ ನೀವು? ಪೊಲೀಸರು ಮತ್ತು ಅವರನ್ನ ನಿಮಗೆ ಗೊತ್ತದ, ಅವರಿಗೆ ಪೊಲೀಸರಿಗೆ.
ಅಲ್ಲ, ಹೌದ್ರಿ ಹೌದು, ಪೊಲೀಸರು ಮಿಸ್ಸಿಂಗ್ ಮಿಸ್ಸಿಂಗ್ ಆದಮೇಲೆ ಆರು ತಿಂಗಳೊಳಗೆ ಪೊಲೀಸರು ಇದನ್ನ ಪರಿಶೀಲನೆ ಮಾಡ್ಬೇಕಂತ ಒಂದು ರೂಲ್ ಅದ. ಆಮೇಲೆ ಒಬ್ಬ ವ್ಯಕ್ತಿ ಮಿಸ್ಸಿಂಗ್ ಆದಮೇಲೆ ಸುಪ್ರೀಂ ಕೋರ್ಟ್ ಗೈಡೆನ್ಸ್ ಪ್ರಕಾರ ಎಲ್ಲ ಪೊಲೀಸ್ ಸ್ಟೇಷನ್ಗಳಲ್ಲಿ ಫೋಟೋ ಹಾಕಬೇಕು, ಎಲ್ಲ ಕಡೆ ಬಸ್ ಸ್ಟ್ಯಾಂಡ್ಗಳಲ್ಲಿ ಹಚ್ಚಬೇಕು, ರೈಲ್ವೆ ಸ್ಟೇಷನ್ ಹಚ್ಚಬೇಕು, ಮಾಹಿತಿಗಳನ್ನ ವಾಟ್ಸಪ್ಗಳಿಗೆ ಸೋಷಿಯಲ್ ಮೀಡಿಯಾಗಳಿಗೆ ಹಾಕಬೇಕು ಅಂತ ಹೇಳಿದಾರೆ. ಇಲ್ಲಿವರೆಗೆ ಪೊಲೀಸರಾಗಲಿ, ಯಾವ ಪೊಲೀಸರಾಗಲಿ, ಮನೆ ಯಾರೇ ಆಗಲಿ ಅದರದ ಆ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಇಲ್ಲಿವರೆಗೆ ಯಾರು ಫಾಲೋ ಮಾಡಿಲ್ಲ.
ಅಲ್ಲ ಸರ್, ಈಗ ಶಹಾಪುರ ತಾಲೂಕಿನಲ್ಲಿ ಮರ್ಡರ್ ಮಾಡಿದಾರೆ, ಮರ್ಡರ್ ಮಾಡಿ ಮುಚ್ಚಿದಾರೆ ಅಂತ ಹೇಳ್ತಿರಲ್ಲ, ಯಾವ ಆಧಾರದ ಮೇಲೆ ಹೇಳ್ತೀರಿ?
ಅಲ್ಲ, ನಮಗೆ ಬಂದ ರೂಮರ್ಸ್ಗಳು ಬರ್ದೀವಿ ನಾವು ಇದರಲ್ಲಿ. ನಮಗೆ ಬಂದ ಸುದ್ದಿಗಳು ಯಾರು ಮರ್ಡರ್ ಮಾಡ್ಯಾರ ಅವರಿಗೆ ಅವ್ರಿಗೆ ಮಾ ಅದು ಏನಾಗುತ್ತಂದ್ರೆ ಮರ್ಡರ್ ಮಾಡಕ್ಕೆ ಕೊಟ್ಟ ಮೇಲೆ ಮರ್ಡರ್ ಮಾಡಿದ್ರೆ ಎಲ್ಲಿವರೆಗೆ ಇವರು ಜೈನ್ ಕುಟುಂಬದವರು ವ್ಯವಸ್ಥೆ ಮಾಡ್ಲಿಕ್ಕೆ ಆಗ್ತದ? ಸ್ವಲ್ಪ ಆರು ತಿಂಗಳ ಒಂದು ವರ್ಷವರೆಗೆ ಆಗ್ತದೆ. ಆರು ತಿಂಗಳ ಒಂದು ವರ್ಷ ಆದ್ಮೇಲೆ ರೊಕ್ಕದ ಡಿಸ್ಪ್ಯೂಟ್ಗಳು ಬಂದ್ಮೇಲೆ ಅವ್ರು ಅಲ್ಲಿ ಕುಂತು ಇಲ್ಲಿ ಕುಂತು ಹೋಟೆಲ್ದಾಗ ಕುಂತು ಕ್ಲಬ್ನಾಗ ಕುಂತು ಬಾರ್ನಾಗ ಕುಂತು ಮಾತಾಡಿದ್ದು ಸುದ್ದಿಗಳು ಬಂದ್ಮೇಲೆ ನಾವು ಇದನ್ನ ಕೊಲೆ ಆಗಿದೆ ಅಂತ ಹೇಳಿ ಒಂದು. ಆಮೇಲೆ ಈಗ ಇಲ್ಲಿ ಏನಿದೆ ಅಂದ್ರೆ ಸುಗಯ್ಯ ಸ್ವಾಮಿ ಇರ್ತಕ್ಕಂಥ ಆಸ್ತಿನ ಸುಗಯ್ಯ ಸ್ವಾಮಿ ತಮ್ಮ ಕುಟುಂಬದವರು ತಮ್ಮ ಹೆಸರಲ್ಲಿ ಮಾಡಿಸಂತಾರೆ ಆಸ್ತಿನ. ಅಂದ್ರೆ ಸುಗಯ್ಯ ಸ್ವಾಮಿ ಸತ್ತ ಅನ್ನೋದು ಗ್ಯಾರಂಟಿ ಆದ್ಮೇಲೆ ಮಾಡಿಸಬೇಕಲ್ಲ.
ಮಿಸ್ಸಿಂಗ್ ಆದ್ರೆ ಹೆಂಗೆ?
ಮಿಸ್ಸಿಂಗ್ ಅಂದ್ರೆ ಯಾಕೆ ಮಾಡಿಸಂತಾರ? ಬರ್ಲಿ, ಇನ್ನು ಏಳು ವರ್ಷ ಆಗಲಿ ಎಂಟು ವರ್ಷ ಆಗಲಿ. ಸುಗಯ್ಯ ಸ್ವಾಮಿ ಸುಗಯ್ಯ ಸ್ವಾಮಿ ಯಾವುದು ತಡಿಬಿಡಿಯಲ್ಲಿ ಒಂದು ಒಂದು ಗುಡಿ ಪೂಜಾರಿ ಮಗ, ಅಂದ್ರೆ ಸ್ವಲ್ಪ ಆಸ್ತಿ ಹೊಂದಿದಂತ ಬಡ ಕುಟುಂಬ. ಅಲ್ಲಿ ಸುರ್ಪುರ್ ತಾ ಸುರ್ಪುರ್ಗೆ ಬಂದ ಮೇಲೆ ಇವರು ಜ್ಞಾನ್ ಚೇಟ ಮತ್ತು ಕಿಶೋರ್ ಕಿಶೋರ್ ಜ್ಞಾನ್ ಜ್ಞಾನಚಂದ್ರ ಜೈನ ಮತ್ತು ಕಿಶೋರ್ ಜೈನ ಅಂತ ಅನ್ನೋರ್ ಬಳಿ ಮನೇಲಿ ಡ್ರೈವರ್ ಆಗಿದ್ಮೇಲೆ ಇವನಿಗೆ ಇವರಿಗೆ ಒಂದು ಹತ್ತು ಹತ್ತು ಹದಿನೈದು ಕೋಟಿ ಆಸ್ತಿನ ಸುಗಯ್ಯ ಸ್ವಾಮಿ ಹೆಸರಲ್ಲಿ ಮಾಡಿಸ್ತಾರೆ, ಇಲ್ಲಿಗಲ್ ಆಸ್ತಿ.
ಇಲ್ಲಿಗಲ್ ಆಸ್ತಿನ?
ಆಮೇಲೆ ರೀಸೆಂಟಾಗಿ ಹದಿನೈದು ದಿನದಿಂದ ಸುಗಯ್ಯ ಸ್ವಾಮಿ ಆಸ್ತಿನ ಆಸ್ತಿನ ಎಷ್ಟು ದಿನದಿಂದ ಮಾಡಿಸಿದ್ರು ಗೊತ್ತಿಲ್ಲ, ಆದರೆ ಬನ್ನೆ ಅಂತೇಳಿ ಅವ್ರ ತಮ್ಮನ ಹೆಸರಲ್ಲಿ ಮದುವೆ ಮುಟೇಷನ್ ಮಾಡಿಸ್ಕೊಂಡು ಆ ಆಸ್ತಿನ ಮೊನ್ನೆ ಮಾರಾಟ ಮಾಡಿದ್ದಾರೆ. ಎರಡು ಆಸ್ತಿನ ಮಾರಾಟ ಮಾಡಿದ್ದಾರೆ.
ಎಷ್ಟು ಎಷ್ಟು ಸರ್ ಆಸ್ತಿ? ಅದು ಎಷ್ಟು ಅದು ಆಸ್ತಿ ಎಷ್ಟು ಸರ್ ಅದು?
ಹಾಂ, ಯಾರ್ದು?
ಆಸ್ತಿ ಎಷ್ಟು ವರ್ಗಾವಣೆ ಆಗಿದೆ ಅದು?
ಅಲ್ಲ, ಅವರಿಗೆ ಅವ್ರಿಗೆ ಒಂದು ಹತ್ತು ಕೋಟಿ ಆಸ್ತಿ ಇದೆ. ಈಗ ಮಾರಾಟ ಮಾಡಿದ ಎರಡು ಎರಡು ಪ್ಲಾಟ್,
ಅಲ್ಲ, ಹತ್ತು ಕೋಟಿ ಆಸ್ತಿ ಅಂದ್ರೆ ಏನು ಜಮೀನು ಏನೋ?
ಜಮೀನು ಪ್ಲಸ್ ಪ್ಲಾಟ್ಗಳು.
ಹಾಂ, ಎಷ್ಟು ಜಮೀನು ಏನು ಬರುತ್ತೆ ಅದು?
ಜಮೀನು ಇರ್ಬೋದು ಒಂದು ಐವತ್ತು ಎಕರೆ, ಇಪ್ಪತ್ತು ಎಕರೆ, ಮೂವತ್ತು ಎಕರೆ, ಐವತ್ತು ಎಕರೆವರೆಗೆ ಜಮೀನು ಇರ್ಬೋದು. ಪ್ಲಾಟ್ಗಳು ಅಂತೂ ಸಿಕ್ಕಾಪಟ್ಟೆ ಪ್ಲಾಟ್ಗಳು. ಆಮೇಲೆ ಸುಗಯ್ಯ ಸ್ವಾಮಿ ಹೆಂಡತಿಗೆ ಈಗ ಆಲ್ರೆಡಿ ಎರಡು ಎರಡು ಅಂತಸ್ತಿನ ಬಿಲ್ಡಿಂಗ್ ಕಟ್ಟಿಸ್ಕೊಟ್ಟಿದ್ದಾರೆ.
ಅಂದ್ರೆ ಈ ಜೈನ್ ಫ್ಯಾಮಿಲಿದವರು ಬೆನಾಮಿ ಆಸ್ತಿ ಇವರು ಸುಗಾ ಸ್ವಾಮಿ ಹೆಸರು ಮಾಡ್ಯಾರ.
ಈಗ ರೈಟ್.
ಮಾಡ್ಯಾರ.
ಹಾಂ.
ಸರ್, ಈಗ ಇನ್ನೊಂದು, ಈಗ ಆಯಿತು, ಈಗ ಮಿಸ್ಸಿಂಗ್ ಕಂಪ್ಲೇಂಟ್ ಇತ್ತು, ಈಗ ಯಾರು ಡೆತ್ ಆದಮೇಲೆ ಆಸ್ತಿ ಬೇರೆಯವ್ರಿಗೆ ಪರಭಾರೆ ಆಗುತ್ತೆ ಅದು. ಆಮೇಲೆ ಏನಂತ ವರ್ಗಾವಣೆ ಮಾಡ್ಕೊಡಿದ್ರು ಆಸ್ತಿ?
ಅದನ್ನು ಅದನ್ನು ಬರ್ದೀವಿ ನಾವು. ಅಂದರೆ ಎಸ್ ಪಿ ಅವರಿಗೆ, ಡಿ ಸಿ ಅವರಿಗೆ ಕೇಳಿವಿ ನಾವು.
ಅಲ್ಲ ಸರ್, ಈಗ ರಿಜಿಸ್
ದಾ ಅಲ್ಲ, ನಾವು ದಾಖಲಾತಿಗಳನ್ನ ಕೇಳಲಿಕ್ಕೆ ಹೋದರೆ ನಮ್ಗೆ ಯಾರು ರೆಸ್ಪಾನ್ಸ್ ಮಾಡೋದಿಲ್ಲ. ಪ್ರವಾಸಿ ಡಾಕ್ಯುಮೆಂಟ್ಸ್ ಅತ್ತಾವ.
ರೈ ಅಲ್ಲ, ರಿಜಿಸ್ಟ್ರೇಷನ್ ಆಫೀಸ್ನಾಗ ಸತ್ತರೆ
ಈಗ ಯಾವ ರೀತಿ ಮುಟೇಷನ್ ಮಾಡ್ಕೊಂಡ್ರು ಗೊತ್ತಿಲ್ಲ. ರಾಜಕೀಯ ಬಲದಿಂದ ಮಾಡ್ಕೊಂಡ್ರು, ಹಣ ಬಲದಿಂದ ಮಾಡ್ಕೊಂಡ್ರು, ಯಾವ ಬಲದಿಂದ ಮಾಡ್ಕೊಂಡ್ರು ಈಗ ಬರ್ದೀವಿ ನಾವು. ಸುಗಯ್ಯ ಸ್ವಾಮಿ ಇರ್ತಕ್ಕಂಥ ಆಸ್ತಿನ ಸುಗಯ್ಯ ಸ್ವಾಮಿ ಹುಡುಕ್ಲಾರ್ದೆ, ಸುಗಯ್ಯ ಸ್ವಾಮಿ ಸಿಗಲಾರ್ದೆ ಇವರ ಕುಟುಂಬದ ಕುಟುಂಬಸ್ಥರು ತಮ್ಮ ಹೆಸರು ಮಾಡ್ಕೊಂಡಾರ ಅಂದಮೇಲೆ ಮೇಲ್ನೋಟ ಕಾಣ್ತಿದ್ರು ಸುಗಯ್ಯ ಸ್ವಾಮಿ ಇಲ್ಲ ಅಂತ.
ಸರ್, ಈಗ
ಅದು ಹಂಗಾಗಿ ಬರ್ದಿದ್ವಿ ನಾವು ಅದರಲ್ಲಿ.
ಹೇಳೋದೇನದು ಅದೇ ಹೇಳಿ.
ಇಲ್ಲ ಸರ್, ಈಗ ನಿಮ್ಮ
ಅವನಿಗೆ ಅವತ್ತೇ ಆಸ್ತಿ ಮಾಡಿಸಿಕೊಂಡು ಅವನ ಮನೆ ಬಿಟ್ಟು ಕಳಿಸ್ಬೋದಿತ್ತು.
ಈ ಅನುಮಾನ.
ಈ ಅನುಮಾನ ಯಾವುದೇ ವ್ಯಕ್ತಿಗೆ ಅನುಮಾನ ಬಂದ ಮೇಲೆ ಅವ್ರ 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 ಮನೆಯಲ್ಲಿ ಸಿಕ್ಕ ಮೇಲೆ ಕೊಲೆ ಆಗೋದು, ಯಾವುದೇ ಒಬ್ಬ ವ್ಯಕ್ತಿನ ಬೇರೆ ಬೇರೆ ವ್ಯಕ್ತಿನ ಕೊಲೆ ಮಾಡಬೇಕಂದ್ರೆ ಅನೈತಿಕ ಸಂಬಂಧಕ್ಕೆ ಅನೈತಿಕ ವಿಚಾರಗಳಿಗೆ ಕೊಲೆ ಆಗ್ತದೆ ಬಿಟ್ಟು ಬೇರೆ ವಿಚಾರಗಳಿಗೆ ಕೊಲೆ ಆಗೋದಿಲ್ಲ. ದುಡ್ಡಿನ ವಿಚಾರಕ್ಕೆ ಎಷ್ಟೋ ಆಗ್ತಾವ, ದುಡ್ಡಿನ ವಿಚಾರಕ್ಕೆ ಕೊಲೆ ಆಗೋದಂತೂ ಇಲ್ಲ ನಮ್ಗೆ ತಿಳಿದ ಮಟ್ಟಿಗೆ. ರೂಮರ್ಸ್ ಅಂತ ನಿಮಗೆ ಪತ್ರಿಕೆ ಪತ್ರಿಕೆಯಲ್ಲಿ ಪತ್ರಿಕೆ ವರದಿಯಲ್ಲಿ ನಿಮಗೆಲ್ಲ ಕೊಟ್ಬಿಟ್ಟಿದ್ದೀನಿ ನಾನೆಲ್ಲ ರೈಟಿಂಗಲ್ಲಿ ಕೊಟ್ಟು ಸಿಗ್ನೇಚರ್
ಈಗ ಇನ್ನೊಂದು
ಅಲ್ಲ ಈಗ
ಒಂದು ಐದು ಕೋಟಿ ಹತ್ತು ಕೋಟಿ ಆಸ್ತಿ ಖರೀದಿ ಮಾಡೋಷ್ಟು ಸಾಧ್ಯ ಇಲ್ಲ
ಡ್ರೈವರ್
ಡ್ರೈವರ್ ಹೆಂಗೆ ಮಾಡ್ತಾರೆ?
ಡ್ರೈವರ್ ಆಗಿ.
ಡ್ರೈವರ್ ಆಗಿ
ಅವ ಡ್ರೈವರ್ ಡ್ರೈವರ್ ಇದ್ದವ ಅಷ್ಟು ಆಸ್ತಿ ಖರೀದಿ ಮಾಡಂದ್ರೆ ಗ್ಯಾನ್ ಚಂದ್ರ ಕಿಶೋರ್ ಚಂದ್ರ ಮನೆಗೆ ಯಾಕೆ ದುಡ್ಡು ಹಾಕಿರ್ಬೇಕಿತ್ತು? ಅಷ್ಟು ಆಸ್ತಿ ಹತ್ತು ಕೋಟಿ ಆಸ್ತಿ ತರ ಅವನೇ ತನ್ನ ಆಸ್ತಿ ತನ್ನ ಮತ್ತೊಬ್ಬರು ಇವರೇ ಗ್ಯಾನ್ ಚಂದ್ರ ಇವರು ದಲ್ಲಾಳಿ ವ್ಯಾಪಾರಿ ಕೇಳ್ರಿ,
ಅಲ್ಲ, ನೀವ್ ಹೇಳೋದು ಗ್ಯಾನ್ ಚಂದ್ರನ್ ಇಲ್ಲಿಗಲ್, ಅದಕ್ಕೆ ನಾನು ಹೇಳ್ತಾ ಇರೋದು. ಇವ್ರು
ಇಲ್ಲ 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 ಕ್ಲಿಯರ್
ಒಂದ್ ಸೆಕೆಂಡ್
ಹೇಳಿರೋದು ನೀವು ಅದಕ್ಕೆ ಕೇಳ್ತಾ
ಮಾಡ್ತಾರೆ,
ಒಂದ್ ಸ್ವಲ್ಪ ಒಂದ್ ಸೆಕೆಂಡ್.
ಇರೋದು.
ಒಂದು ನಿಮಿಷ ಕ್ಲಿಯರ್ ಮಾಡ್ತಾರೆ.
ದಲ್ಲಾಳಿ ವ್ಯಾಪಾರಸ್ಥ ಅವರು ಏನ್ ಮಾಡ್ಯಾರ ಅಂದ್ರೆ ಹಳ್ಳಿಯಲ್ಲಿ ರೈತರಿಗೆ ಊರಾಗ ಎಲ್ಲರಿಗೂ ಸಾಲ ಕೊಟ್ಟಾರ.
ಬಡ್ಡಿ
ಬಡ್ಡಿ ವ್ಯವಹಾರ, ಮೂರು ಬಡ್ಡಿ, ಎರಡರ ಬಡ್ಡಿ, ನಾಲ್ಕರ ಬಡ್ಡಿ, ಐದರ ಬಡ್ಡಿ ಬಡ್ಡಿ ವ್ಯವಹಾರ ಮಾಡ್ತಾರೆ. ಯಾರು ದುಡ್ಡು ಕೊಡೋದಿಲ್ಲ ಅಂತ ಅಂತವ್ರನ್ನ ಕರ್ಕೊಂಬಂದು ಸೂಗಾಯ ಸ್ವಾಮಿ ಹೆಸರಲ್ಲಿ ಮಾಡಿಸಿರ್ತಾರೆ.
ಬೇನಾಮಿ.
ಅದೇ ಇಲ್ಲಿಗಲ್ ಇಲ್ಲಿಗಲ್ ಪ್ರಾಪರ್ಟಿ.
ಬೇನಾಮಿ ಆಸ್ತಿ ಸೂಗಾಯ ಸ್ವಾಮಿ ಹೆಸರು ಮಾಡಿಸಿ ಹಾ ಪ್ರಾಪರ್ಟಿ ಬೇನಾಮಿ.
Illegal property.
ಆಯ್ತು ಸರ್, ಇಲ್ಲಿಗಲ್ ಪ್ರಾಪರ್ಟಿ ಓಕೆ. ನೀವು ಮೇಡಮ್ ಸಂಗೀತಾ ಮೇಡಮ್ ಎಸ್ ಪಿ ಇದ್ದಾಗ ತಾವು ಬಂದಿದ್ದೀರಿ.
ಹೌದು, ಅಂದ್ರೆ ಇದು ಕಿಶೋರ್ ಕಿಶೋರ್ ಚಂದ್ ಜೈನು ಮತ್ತು ಗ್ಯಾನ್ ಚಂದ್ ಜೈನ್ ಮೇಲೆ ಇಬ್ಬರು ಅಣ್ಣ ಸುಗುರೇಶ್ವರ ಮೇಲೆ ಮೂರು ಜನರ ಮೇಲೆ ಹೆಸರು ಎಫ್ I R ಆಗ್ತಾರೆ.
ಯಾರ ಯಾರ ಮೇಲೆ? ಯಾವ ವಿಚಾರದಲ್ಲಿ?
ಅದು ಯಾರಂದ್ರೆ ಅಜಿತ್ ಕುಮಾರ್ ಕುರ್ಕೋಟಿ ಅನ್ನವ ಸುರ್ಪುರದವರು. ಇವ್ರ ಬಳಿ ಕಿಶೋರ್ ಚಂದ್ ಮತ್ತು ಗ್ಯಾನ್ ಚಂದ್ ಜೈನ್ ಬಳಿ ಸಾಲ ಮಾಡ್ತಾರೆ. ಸಾಲ ಮಾಡಿದ ಮೇಲೆ ಅವ ಅವನಿಗೆ ಕಿರುಕುಳ ಕೊಟ್ಟ ಮೇಲೆ ಸಾಕಾಗಿ ಗುಲ್ಬರ್ಗ ಹೋಗ್ತಾನೆ. ಗುಲ್ಬರ್ಗ ಹೋದ್ಮೇಲೆ ಗುಲ್ಬರ್ಗಕ್ಕೆ ಹೋಗಿ ಸುಗುರೇಶ್ವರ ಗುಡಿಗೆ ಒಂದಿಷ್ಟು ಜನ, ಒಂದ್ ಎಂಟತ್ತು ಜನ ಸುರ್ಪುರದವ್ರು ಹೋಗಿ ಕಿರುಕುಳ ಕೊಡ್ತಾರೆ. ಅವನು ಡೈಯಿಂಗ್ ಡಿಕ್ಲೇನ್ ಅಂದ್ರೆ ಸಾಯುವಾಗ ಹೇಳಿಕೆ ಕೊಟ್ಟು ಸಾಯ್ತಾನ ಮತ್ತು ಬರ ಸಾಯ್ತಾನ. ಕಿಶೋರ್ ಚಂದ್ ಜೈನು, ಗ್ಯಾನ್ ಚಂದ್ ಜೈನು ಇಷ್ಟು ಜನ ಬಂದು ನನಗೆ ಜ ನಿನಗೆ ಸಾಲದ ಕಿರುಕುಳ ಕೊಟ್ಟರ, ಅದಕ್ಕೆ ನಾನು ಸಾಯ್ತೀನಿ ಅಂತ ರೈಟಿಂಗಲ್ಲಿ ಬರೆದದ್ದು ಆದ, ಡೈಯಿಂಗ್ ಡಿಕ್ಲೇನ್ ಆದ, ಪ್ಲಸ್ ಡೈಯಿಂಗ್ ಹೇಳಿಕೆನ ಸಾಯೋ ಹೇಳಿಕೆ, ಸೊಸೈಟಿ ಹೇಳಿಕೆ ಇದೆ ಅಂಥದ್ದು ಇರಬೇಕಾದ್ರೆ ಗುಲ್ಬರ್ಗದಲ್ಲಿ ಪವರ್ ತಮ್ಮ ತಮ್ಮ ರಾಜಕೀಯ ಬಲ, ಹಣ ಬಲ, ತೋಳಬಲ ಬಳಸಿ ಅಲ್ಲಿ ತಮ್ಮ ಹೆಸರು ತೆಗೆಸ್ತಾರ. ಬಿ ರಿಪೋರ್ಟ್ ಅಂತಿಮ ವರದಿ ಸಲ್ಲಿಸ್ತಾರ.
ಯಾವಾಗ ಆಗಿದ್ದು ಘಟನೆ?
ಇದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ F R number eighty three ಇದರಲ್ಲಿ ಬರ್ತೀನಿ, ನಿಮ್ಗೆ ಒಂದು ಕಾಪಿ ಕೊಡ್ತೀನಿ, ಎಸ್ ಪಿ ಎಸ್ ಪಿ ಕೊಟ್ಟಿದ್ದೀನಿ.
Eighty three case.
ಇವರು ಇವ್ರು ಹೆಂಗಂದ್ರೆ ಯಾರಿಗೆ ಸಾಲ ಕೊಡ್ತಾರ ಅವ್ರಿಗೆ ಎದುರಿಸೋದು, ಬಡ್ಡಿ ಬಡ್ಡಿ ಹಚ್ಚೋದು, ದುಡ್ಡು ದುಡ್ಡು ವಸೂಲಿ ಮಾಡೋದು, ಇಲ್ಲ ಅಂದ್ರೆ ಇದು ವ್ಯವಸ್ಥೆ ಮಾಡೋದು. ಅದಕ್ಕೆ ಆ ಕೇಸಲ್ಲಿ ತೆಗೆದಾರ, ಆ ಕೇಸಲ್ಲಿರೋ ಆರೋಪಿಗಳೇ ಇಲ್ಲಿ ಕೊಲೆ ಮಾಡಿದಾರೆ.
ಅದೇ ಸ್ಥಳೀಯರ ಬೆಂಬಲ ಅಂದಂಗೆ ಆಯ್ತು ನೀವು ಹೇಳೋದು.
ಹೌದು, ಇಲ್ಲಾದ್ರೂ ಮಾಡ್ಬೋದು. ನಾಳೆ ಬೆಂಗಳೂರು ತನಕ ಹೋಗಿ ಕುಂತು ಈ ದುಡ್ಡು ಕೊಟ್ರೆ, ಯಾರಿಗೆ ದುಡ್ಡು ಕೊಟ್ಟರು ಬೆಂಗಳೂರು ತನಕ ಕುಂತಾದ್ರೂ ಫೋನ್ ಮಾಡಿಸ್ಬೋದು, ಎಲ್ಲಾದ್ರೂ ಕೂತು ಫೋನ್ ಮಾಡಿಸ್ಬೋದು. ಈಗ ನೋಡ್ರಿ, ಈಗ ಮುದುಕಿ ಒಂದು ಏನ್ ಮಾಡ್ಬೇಕು? ತಾಯಿ ತಾಯಿ ಏನ್ ಗೊತ್ತಿರುತ್ತೆ? ತಾಯಿ ಎಲ್ಲಿ ಹೋಗಕ್ಕೆ ಸಾಧ್ಯ?